ಯಾರಿಗೆ?
ವರ್ಟಿಕಲ್ ವರ್ಟಿಕಲ್ ಅದ, ಹಾರಿಜೆಂಟಲ್ ಇಲ್ಲ.
ನಮಸ್ಕಾರ ಸ್ನೇಹಿತರೆ, ಇದು ಸೋಮವಾರ ಬ್ಲಾಗು ಸಾಯಂಕಾಲ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಊರಿಗೆ ಹೋಗಬೇಕು ಅಂತ ರೆಡಿ ಆಗ್ತಾ ಇದ್ದೀವಿ ಸ್ನೇಹಿತರೆ. ಏನಕ್ಕೆ ಊರಿಗೆ ಹೋಗಬೇಕು ಅಂತ ಇದ್ದೀವಿ ಅಂತಂದರೆ function ಇದೆ. ಆ function ಅಟೆಂಡ್ ಮಾಡಿ ಮತ್ತು ಇನ್ನೂ ಎರಡು ಕೆಲಸನೂ ಬಾಕಿ ಇದೆ. ಸೊ ಎರಡು ಕೆಲಸನೂ ಮುಗಿಸ್ಕೊಂಡು ಬಂದ್ರಾಯಿತು. ಒಂದು 3-4 ಡೇಸು ರಜೆ ತೊಗೊಂಡೀವಿ ಅಷ್ಟೇ. ಮತ್ತು ಫ್ರೈಡೇ ಅನ್ನೋಷ್ಟಿಗೆ ಮತ್ತೆ ನಾವು ವಾಪಸ್ ರಿಟರ್ನ್ ಊರಿಗೆ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಏಕೆಂದರೆ ಮಕ್ಕಳು ಎಕ್ಸಾಮ್ ಬೇರೆ ಅದ ಅಲ್ವಾ ಸ್ನೇಹಿತರೆ, ಅದಕ್ಕೋಸ್ಕರ ಅವ್ರ ಮ್ಯಾಮ್ ಹೇಳ್ತಾಯಿದ್ರು ಇವಾಗ ಡಿಸ್ಕಂಟಿನ್ಯೂ ಮಾಡಬೇಡಿ, ಮಕ್ಕಳಿಗೆ ರಿವಿಷನ್ ಎಲ್ಲ ಕೊಡ್ತೀವಿ ಅಂತ. ಸೊ ಅದಕ್ಕೋಸ್ಕರ ನಾನು 2-3 ದಿನ ಅಷ್ಟೇ ರಜೆ ಬೇಕು ಅಂತ ಕೇಳಿಕಿಸ ಪರ್ಮಿಷನ್ ತೊಗೊಂಡು ಬಂದು, ಸೊ ಎಲ್ಲ ಕೆಲಸ ಊರಿಗೆ ಹೋಗಬೇಕು ಅಂತಂದರೆ ಮನೇಲಿ ಎಲ್ಲ ಕೆಲಸ ಎಲ್ಲ ಕ್ಲೀನಾಗಿ ಎಲ್ಲ ಅಂದರೆ ಏನೂ ಈಗ ಬಾಕಿ ಉಳಿತದಲ್ಲ ಅಡುಗೆ ಮಾಡಿದ್ದೀವಿ ಎಲ್ಲ ನಾನು ಎಲ್ಲ ಎತ್ತಿಟ್ಟು ಎಲ್ಲ ಚೆಲ್ಲಿ ಊಟ ಮಾಡಿದ್ರೆ ಮಾಡ್ತೀವಿ, ಇಲ್ಲಾಂದರೆ ಊಟ ಆದ ನಂತರ ಏನಾರು ಮಿಕ್ಕಿದರೆ ಚೆಲ್ಲಿ ಕಿಸಿಂದ ಸೊ ಎಲ್ಲ ಕ್ಲೀನ್ ಮಾಡಿ ಪಾತ್ರೆಗಳೆಲ್ಲ ವಾಶ್ ಮಾಡಿ ಎಲ್ಲ ಡಬ್ಬ ಕಿಸಿಂದ್ರೆ ಹೋಗ್ಬಿಡ್ತೀನಿ. ಇಲ್ಲಾಂದರೆ ಬರುವಷ್ಟಿಗೆ ಅಲ್ಲಿದಲ್ಲೇ ಕೂತ್ಬಿಡುತ್ತೆ, ಇಲ್ಲ ಸ್ಮೆಲ್ಲೆಲ್ಲ ಬಂದುಬಿಡುತ್ತೆ. ಸೊ ಈ ಥರ ತುಂಬ ಸಲ ಆಗಿದೆ. ಅಂದರೆ ನಮ್ಮ ಯಜಮಾನ್ರು ಮನೆಯಲ್ಲಿ ಇದ್ದಾಗೆ ಈ ಥರ ಎಲ್ಲ ಆಗಿದೆ. ಸೊ ನಮ್ಮ ಯಜಮಾನ್ರು ಇರ್ತಾರೆ ಅಂತ ಎಲ್ಲ ಕ್ಲೀನ್ ಹಾಗೆ ಇಟ್ಟು ಹೋಗಿದೆ, ಹಾಗೆ ಇಟ್ಟು ಹೋದ್ರು ಭೀ ಅವು ಬರೋವರೆಗೂ ಹಾಗೆ ಇಟ್ಟಿದ್ದರು. ಸೊ ಅದಕ್ಕೋಸ್ಕರ ಅವ್ರು ಇರಲಿ ಇರಲಾರ್ದೆ ಇರಲಿ, ನನ್ನ ಕೆಲಸ ಏನಿರುತ್ತಲ್ಲ ಕಿಚನ್ ಕೆಲಸ ಎಲ್ಲ ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಊರಿಗೆ ಹೋಗೋ ತನಕ ಟೈಮ್ ಆಗೋವರೆಗೂ ಕೆಲಸ ಮುಗಿಸ್ಕೊಂಡು ಹೋದ್ರಾಯಿತು ಅಂತ ಎಲ್ಲ ಕೆಲಸನ ನೋಡಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಸಂಡೇನೇ ಹೋಗ್ಬೇಕಂಬುದು ನಮ್ಮ ಪ್ಲ್ಯಾನಿಂಗ್ ಇದ್ದಿತ್ತು. ಆದರೆ ಸಂಡೇ ನಮಗೆ ಟಿಕೆಟ್ ಸಿಗಲಿಲ್ಲ, ಟ್ರೈನ್ದಲ್ಲಿ ಬಸ್ಸಲ್ಲಿ ರಿಸರ್ವ್ ಯಾವೂ ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ನಮಗೆ ಏನಾಯಿತು ಅಂದರೆ ಮಂಡೇ ಹೋಗೋದು ಅಂತ, ಅಂದರೆ ಮಂಡೇ ಹೋಗಲೇಬೇಕಾದಂಥ ನಮ್ಗೆ ಅನಿವಾರ್ಯ ಇತ್ತು. ಏಕೆಂದರೆ function ಇತ್ತು, ನಾವು ಮಂಗಳವಾರ function ಅಟೆಂಡ್ ಮಾಡಲೇಬೇಕಾಗಿತ್ತು ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಮಂಡೇ ಹೋಗಿ ಮತ್ತೆ ಫ್ರೈಡೇ ತನಕ ವಾಪಸ್ ಬರಬೇಕಂತ ಪ್ಲ್ಯಾನಿಂಗ್ ಎಲ್ಲ ನಾವು ಮಾಡಿಕೊಂಡೇ ಹೋಗಿದ್ವಿ. ಸೊ ಹಾಗೆಯೇ ಗುರುವಾರ ನಮಗೂ ರಿಸರ್ವೇಷನ್ ಸಿಕ್ಕಿದೆ. ನಾವು ಮೊದಲೇ ಹೋಗುವಾಗನೇ ಗುರುವಾರ ರಿಸರ್ವೇಷನ್ನು ತೆಗ್ಸಿದ್ದೀವಿ. ಯಾಕೆಂದರೆ ನಮ್ಗೆ ಇಲ್ಲಿ ಬೆಂಗಳೂರಿಂದ ಇವಾಗ ಗುಲ್ಬರ್ಗಕ್ಕೆ ಹೋಗೋಕ್ಕೆ ನಮಗೆ ಟ್ರೈನ್ ರಿಸರ್ವೇಷನ್ ಸಿಗಲಿಲ್ಲ, ಬಸ್ನೂ ಸಿಗಲಿಲ್ಲ. ಅದಕ್ಕೋಸ್ಕರ ಟಿಕೆಟ್ ಸಿಗ್ತಾವೋ ಇಲ್ಲೋ ಅಂತ. ಸೊ ನಾವು ಮಂಡೇನೇ ಏನು ಮಾಡಿದೆವು ಅಂದರೆ ಗುರುವಾರ ದಿನ ಟ್ರೈನು ಟಿಕೆಟ್ ಬುಕ್ ಮಾಡಿಸಿದ್ದೀವಿ. ಬರೋದು ಪ್ಲ್ಯಾನಿಂಗ್ ಆಗಿದೆ. ಸೊ ಇವಾಗೆಲ್ಲ ನೋಡಿ ಕಿಚನ್ದೆಲ್ಲ ಕೆಲಸ ಆಗಿದೆ. ಸೊ ನಾವು ಬಸ್ಸಿಗೆ ಹೋಗ್ತಾಯಿದ್ದೀವಿ, ಪ್ರೈವೇಟ್ ಬಸ್ಸು.
ನನಗೆ ಬಸ್ಗೆ ಅಂದರೆ ಆಗಲ್ಲ, ದುಡ್ಡು ಕಡಿಮೆ ಜಾಸ್ತಿ ಅಂತಲ್ಲ, ನನಗೆ ಬಸ್ಸು ಟ್ರಾವೆಲಿಂಗ್ ಅಂದರೆ ಇಷ್ಟನೇ ಇಲ್ಲ ಫಸ್ಟ್ ಆಫ್ ಆಲ್ ಆಗಿ. ಅದ್ರಾಗ ಬಸ್ ಏನಾಗುತ್ತೆ ಅಂತಂದರೆ ತುಂಬ ಟೈರ್ಡ್ ಅನಿಸುತ್ತೆ. ಮಲ್ಕೊಳ್ಳೋಕ್ಕೆಲ್ಲ ಇದಿರುತ್ತೆ ಪ್ಲೇಸ್ ನೋಡಿ, ಮಲ್ಕೊಳ್ಳೋಕ್ಕೆಲ್ಲ ಸ್ಲೀಪರ್ ಕೋಚೇ ಮಾಡಿದ್ದಾರೆ ಬುಕ್ಕಿಂಗು. ಆದರೂ ಭೀ ನನಗೆ ಬಸ್ ಅಂದರೆ ಇಷ್ಟ ಆಗಲ್ಲ, ಒಮ್ಮೆ ವೊಮಿಟ್ ಬಂದಂಗೆ ಆಗುತ್ತೆ. ಆ ಟ್ರೈನ್ ಆದರೆ ಸ್ವಲ್ಪ ಕಂಫರ್ಟೇಬಲ್ ಅನಿಸುತ್ತೆ ನನಗೆ. ಅದಕ್ಕೋಸ್ಕರ ನಾನು ಬಸ್ ಬೇಡ ಅಂತ ಕಿಸಿಂದ್ರ ಬರುವುದು ಟಿಕೆಟು ಬುಕ್ ಮಾಡಿಸ್ಬಿಟ್ಟಿದ್ದೀವಿ. ಇವಾಗ ನೋಡಿ ನನ್ನ ಮಗ ಮಲ್ಕೋತಾನೇ ಇಲ್ಲ. ಯಾಕೆ ಅಂತಂದರೆ ಅವನಿಗೆ ಎಲ್ಲಾದರೂ ಹೋಗಬೇಕು ಅಂಬರೋ ತುಂಬಾ ಕ್ಯೂರಿಯಾಸಿಟಿ, ಅದಕ್ಕೋಸ್ಕರ ಅವ್ನು ನಿದ್ದೆನೇ ಮಾಡಲ್ಲ, ತುಂಬ ಹೊತ್ತು ಸತಾಯಿಸ್ತಾ ಇರ್ತಾನೆ. ಮಕ್ಕಳು ಮಲಗಬೇಕಂದ್ರೆ ತುಂಬ ಹೊತ್ತಾಯಿತು, 12 ಗಂಟೆ ಹಂಗಾಯಿತು. ಸೊ ಮತ್ತೆ ಮಾರ್ನಿಂಗು ಬೆಳಗ್ಗೆ ಅಂದರೆ 5 ಗಂಟೆ, ಸಾರಿ 5:45ಕ್ಕೆ ಎದ್ದಿದ್ದಾಳೆ ನೋಡಿ ನಮ್ಮಮ್ಮ. ಅವಳು ಎದ್ಲು, ಅವನು ಎದ್ದಿಲ್ಲ. ಸೊ ನಿಜ ಹೇಳಬೇಕು ಅಂತಂದರೆ ಅವರು ಎದ್ದ ತಕ್ಷಣ ಅವರಿಗೆ ಸನ್ಸೆಟ್ ಕಾಣಿಸ್ತು, ಅದು ನಿಮ್ಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿ ಅನಿಸುತ್ತೆ ಸ್ನೇಹಿತರೆ. ಏಕೆಂದರೆ ಸನ್ಸೆಟ್ ನೋಡಲಾರ್ದೆ ನಾವು ತುಂಬಾ ದಿನ ಆಯಿತು. ಸನ್ಸೆಟ್ ಅಂದರೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಸನ್ಸೆಟ್ ಇರುತ್ತಲ್ಲ, ಅದನ್ನು ನೋಡಬೇಕಂದ್ರೆ ತುಂಬಾ ಇಷ್ಟ ಆಗುತ್ತೆ. ಸೊ ಅದನ್ನು ನಾವು ತುಂಬ ಇಲ್ಲಿ ಬೆಂಗಳೂರಿಗೆ ಬಂದ ಹಿಡಿದು ನಾವು ನೋಡಿಲ್ಲ. ಏಕೆಂದರೆ ನಮ್ಮೂರಲ್ಲಂತೂ 10-8 ಗಂಟೆಗೆ ಸನ್ಸೆಟ್ ನಾವು ನೋಡ್ತೀವಿ, ಇಲ್ಲ ಅಂತಲ್ಲ. ಅರ್ಲಿ ಮಾರ್ನಿಂಗ್ ನೋಡೋದೇ ತುಂಬ ಖುಷಿ ಅನಿಸುತ್ತೆ. ಅದು ಎಲ್ಲಾದರೂ ಹೋಗ್ತಾ ಇರುವಾಗ ಊರಿಗೆ ಹೋಗ್ತಾ ಇದ್ವಿ ಅಂದರೆ ಆವಾಗ ನೋಡಿದ್ದು. ಇವಾಗ ನೋಡಿ ಧ್ರುವನೂ ಎದ್ನು. ಧ್ರುವ ಎದ್ದು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಹೇಳ್ತಾ ಇದ್ದಾನೆ ಅವನು ಅವನ ತಂಗಿ ಮನೆಗೆ ಹೋಗ್ತಾ ಇದ್ದೀನಿ ಅಂತ. ಸೊ ಅವನ ಜೊತೆಗೆ ಅವ್ರ ಪಪ್ಪ ಎಲ್ಲ ಮಾತಾಡ್ತಾಯಿದ್ರು. ತುಂಬ ಕ್ಯೂರಿಯಾಸಿಟಿ ಅವನಿಗೆ, ನಾನು ತಂಗಿ ಮನೆಗೆ ಹೋಗ್ತಾ ಇದ್ದೀನಿ, ಹೋಗಬೇಕು, ದೊಡ್ಡ ಗುಬ್ಬಿ ಬಲ್ಲಿ ಹೋಗಬೇಕು ಅಂತ ಯಾವಾಗಲೂ ಹೇಳ್ತಾ ಇರ್ತಾನೆ. ಯಾಕೆ ದೊಡ್ಡ ಗುಬ್ಬಿ ಹತ್ರನೇ ಹೋಗ್ತಿ, ಸಣ್ಣ ಗುಬ್ಬಿ ಹತ್ರ ಹೋಗಲ್ವಾ ಅಂತ ಕೇಳಿದ್ರೆ ಏನಂತಾನೆ, ಸಣ್ಣ ಗುಬ್ಬಿ ಒದಿತಾಳೆ, ಸೊ ಅದಕ್ಕೋಸ್ಕರ ಹೋಗಲ್ಲ ಅಂತ ಹೇಳ್ತಾನೆ ಅವನು. ಸೊ ಅವನಿಗೂ ತುಂಬ ದಿನ ಅಂದರೆ ನಾವು ಹೋಗಿಲ್ಲ, 2 ವರ್ಷ ಆಯಿತು. ಸೊ ನನ್ನ ತಂಗಿ ಮದುವೆಯಾಗಿ 2 ವರ್ಷ ಆದರೂ ಭೀ ನಾವು ಅವ್ರ ಊರಿಗೆ ಹೋಗೋ ಅಂಥ ಪರಿಸ್ಥಿತಿನೂ ಬಂದಿಲ್ಲ, ಅನಿವಾರ್ಯನೂ ಬಂದಿಲ್ಲ. ಸೊ ಹೋಗಿ ಬಂದಿದ್ದಾರೆ, ಅಮ್ಮ ತಂಗಿದರೆಲ್ಲ ಹೋಗಿ ಬಂದಿದ್ದಾರೆ. ಅಂದರೆ ನಾವು ಈ ಕಡೆ ಬೆಂಗಳೂರು ಶಿಫ್ಟ್ ಆದ ಹಿಡಿದು ಹೋಗಿಲ್ಲ. ಸೊ ಇವಾಗ ನೋಡಿ ಸ್ನೇಹಿತರೆ, ಸನ್ಸೆಟ್ಟು ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ಮಕ್ಕಳಿಗೂ ನಾನು ತೋರಿಸ್ತಾ ಇದ್ದೀನಿ ಸನ್ಸೆಟ್ ನೋಡಿ ಅಂತ. ನಾವು ಅಂದರೆ ಇಲ್ಲಿ ಬೆಂಗಳೂರಲ್ಲಿ ಇದ್ದೀವಿ, ನೋಡೋಕ್ಕಂತ್ರ ಆಗಲ್ಲ, ಮಕ್ಕಳಿಗಂತೂ ತೋರ್ಸೋಕ್ಕಾಗಲ್ಲ. ಯಾವಾಗ ಅಂತಂದರೆ 9 ಗಂಟೆಗೆ, 10 ಗಂಟೆಗೆ, 8 ಗಂಟೆಗೆ ಅಷ್ಟೇ, ಅಂದರೆ ಕಾಣಿಸೋದಿಲ್ಲ. ಬರೋದು ನಮ್ಮ ಟೆರೆಸ್ ಮೇಲೆ ಅಂತಂದ್ರೆ 10ಕ್ಕೆ ಹಂಗೆ ಬರುತ್ತೆ. ಅದಕ್ಕೆ ಮಕ್ಕಳು ನೋಡ್ತಾ ಇದ್ದಾರೆ ನೋಡಿ, ಸನ್ಸೆಟ್ ನೋಡ್ತೀವಿ ಮಮ್ಮಿ ಅಂತ. ನಾನು ಅಲ್ಲಿ ವಿಡಿಯೋ ಮಾಡಿಕೊಂಡೆ. ಸೊ ನಾವು ನೋಡಿ ರಂಗನಪೇಟೆಗೆ ರೀಚ್ ಆದ್ವಿ. ಇಲ್ಲಿಂದ ಒಂದು 10 ನಿಮಿಷ ದಾರಿ ಇದೆ. ಸೊ ಆಟೋಗೋಸ್ಕರ ನಾವು ವೇಟ್ ಮಾಡ್ತಾ ಇದ್ದೀವಿ. ಆಟೋದವ್ರು ತುಂಬಾ ದುಡ್ಡು ಹೇಳ್ತಾ ಇದ್ದಾರೆ. ಎಷ್ಟು ಅಂದರೆ 2 ಕಿಲೋಮೀಟ್ರ್ ಏನು ಅಂತಂದರು ಬಹುಶಃ, ಅಷ್ಟಕ್ಕೆ 100 ರುಪೀಸ್ ಅಂತೆ. ಸೊ ಅದಕ್ಕೋಸ್ಕರ ನಾವು ವೇಟ್ ಮಾಡಿದ್ವಿ, ಮತ್ತೊಂದು ಆಟೋ ಸಿಕ್ತು. ಸೊ ಆ ಆಟೋಕಂತ್ರ ಹೋಗ್ಬಿಟ್ವಿ. ಇವಾಗ ನೋಡಿ ಹಳ್ಳಿ ಜೀವನ ಹೇಗಿದೆ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಅಲ್ಲಿ ವಾತಾವರಣ ಆಗಲಿ, ಗಾಳಿ ಆಗಲಿ. ನಾವು ತುಂಬ ದಿನ ಆಯಿತು ಹಳ್ಳಿಗೆ ಹೋಗಲಾರ್ದು. ನನಗೂ ಹಳ್ಳಿ ಜೀವನ ಅಂದರೆ ತುಂಬಾ ಇಷ್ಟ ಸ್ನೇಹಿತರೆ. ಸೊ ಅಲ್ಲಿದ್ದು ಗುಡ್ಡ ಅಲ್ಲಿ ಇದೆಲ್ಲ ನೋಡಿದ್ರೆ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಇವಾಗಂತೂ ಮನೇಲಿ ತುಂಬ ಕಾಯ್ತಾ ಇದ್ದಾರೆ, ಲೇಟಾಗಿದೆ ಅಂತ ಬೇಗ ಹೋಗಬೇಕು. ಎಲ್ಲರೂ ರೆಡಿಯಾಗಿದ್ದಾರೆ ಫಂಕ್ಷನ್ಗೋಸ್ಕರ, ನಮಗೋಸ್ಕರ ನೀವು ವೇಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ನಾವು ಬಂದರೆ ಅವರು ಬಿಡಬೇಕು, ಕ್ಲೋಸರೆಲ್ಲ ಮಾಡಿದ್ದಾರೆ. ತಿಂತಿಣಿಗೆ ಹೋಗಬೇಕು. ನೋಡಿ ಮನೆಗೆ ರೀಚ್ ಆಗಿದ್ದೆವು. ಮನೆಗೆ ರೀಚಾಗಿ ನಾನು ರೆಡಿಯಾಗಿದ್ದೀನಿ ನೋಡಿ. ಸಾರಿ ಇದು ಹಾಕ್ಕೊಂಡಿದ್ದೀನಿ. ಇದು ನಾನು ಲಕ್ಷ್ಮೀ ಪೂಜೆಗೆ ಲಕ್ಷ್ಮಿ ಏರಿಸಿದ್ದು ಸೀರೆ. ತುಂಬ ಚೆನ್ನಾಗಿದೆ. ಕಲರ್ಸು ಅಂತ ನನಗೂ ತುಂಬ ಇಷ್ಟ ಆಯಿತು. ನನ್ನ ತಂಗಿ ನೋಡಿ ಊಟ ಮಾಡಿಸ್ತಾ ಇದ್ದಾಳೆ. ಇವರು ಇಬ್ಬರೂ ನನ್ನ ತಂಗಿ, ಫಸ್ಟ್ ತೋರಿಸಿದ್ದು ಅವಳು ನನ್ನ ತಂಗಿ. ನನಗೆ 3 ಜನ ತಂಗಿದೇರು. ಸೊ ಅದು ಬ್ಲಾಗಲ್ಲಿ ಫಸ್ಟ್ ಟೈಮ್ ಫಂಕ್ಷನಲ್ಲಿ ನಾವು ನಾಲ್ಕು ಜನ
ಒಟ್ಟಿಗೆ ಸೇರಿವಿ. ಹಾಗೆ ಮಮ್ಮಿನೂ ಬಂದಿದ್ದರು, ಮತ್ತು ತಂಗಿ ಮಕ್ಕಳು ಎಲ್ಲರೂ ಒಟ್ಟಿಗೆ ಸೇರಿದ್ದೀವಲ್ಲ, ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಫ್ಯಾಮ್ಲಿನ ನೋಡೋಕ್ಕೆ ಎಲ್ಲರೂ ಒಟ್ಟಿಗೆ ಇರೋದು, ತಮ್ಮ ಮತ್ತು ಮಮ್ಮಿ ಮತ್ತು ಎಲ್ಲರೂ ನನಗಂತೂ ತುಂಬಾ ಖುಷಿ ಆಯಿತು. ಒಂದು ಫಂಕ್ಷನಲ್ಲಿ ಅಷ್ಟು ಜನ ಸೇರಿವಲ್ಲ ಅಂತ. ಒಂದೊಂದು ಟೈಮ್ ಅಂತ ನಮ್ಮನೆ ಫಂಕ್ಷನಲ್ಲೂ ಒಂದೊಂದು ಟೈಮಲ್ಲಿ ಈ ಥರ ಎಲ್ಲರೂ ಬರೋಕ್ಕೆ ಆಗಲ್ಲ, ಯಾಕೆಂದರೆ ಕೆಲಸ ಇರುತ್ತೆ. ನಾವು ದೇವ್ರು ಮಾಡಿದಾಗ ಅವರು ಬರೋಕ್ಕಂತೂ ಒಂದೊಂದು ಟೈಮ್ ಆಗಲ್ಲಲ್ಲ. ಸೊ ಅದಕ್ಕೋಸ್ಕರ ಈ ಫಂಕ್ಷನಲ್ಲಿ ಮಾತ್ರ ಎಲ್ಲರೂ ಸೇರಿದ್ದೆವು, ತುಂಬಾ ಖುಷಿ ಅನ್ನಿಸ್ತು. ತಂಗಿ, ತಂಗಿ ಗಂಡಂದಿರು, ಸೊ ಹಾಗೆಯೇ ನಾವು ಮತ್ತು ಮಕ್ಕಳು ಎಲ್ಲರೂ ಒಂದೇ ಕಡೆ ನೋಡೋಕ್ಕೆ ಎಷ್ಟು ಖುಷಿ ಅನ್ನಿಸ್ತಲ್ಲ ಒಂದು ಫಂಕ್ಷನನ್ನು ನೋಡಿ. ಇದು ಹುತ್ತದೆಲ್ಲಮ್ಮ ದೇವಸ್ಥಾನ. ಅಲ್ಲಿ ದೇವ್ರನ್ನೂ ಮಾಡ್ತಾ ಇದ್ದಾರೆ, ಮಕ್ಕಳಿಗೆ ಜವಳನ್ನು ತೆಗಿತಾರೆ. ಸೊ ಹಾಗೆಯೇ ನಮ್ಮ ತಂಗಿಯರದು ದೀ ನಮಸ್ಕಾರ ಇದೆ. ಸೊ ಈ ದೀ ನಮಸ್ಕಾರ ನೋಡಿ ಇವಾಗ ಜವಳು ತೆಗಿತಾ ಇದ್ದಾರೆ. ಇಲ್ಲೆಲ್ಲ ತುಂಬ ರಶ್ ಅಂತ ರಶ್, ಸ್ವಲ್ಪನೂ ಕೂಡೋಕೆ ಪ್ಲೇಸು ಇಲ್ಲ, ನಿಲ್ಲೋಕೆ ಪ್ಲೇಸು ಇಲ್ಲ. ಸೊ ಇಂಥ ಗರ್ದಿಯಲ್ಲಿ ಅದರಲ್ಲಿ ಬಿಸಿಲು ನೋಡಿ ಎಷ್ಟೊಂದಿದೆ. ತುಂಬಾ ನೀರು ಬಿಡ್ತಾಯಿತ್ತು, ಅದು ಆಗ್ತಾನೇ ಇರಲಿಲ್ಲ. ಹಾಗೆ ಸ್ವಲ್ಪ ಫೋಟೋ ಕ್ಲಿಕ್ ಮಾಡಿದರು, ಅವನು ಶೇರ್ ಮಾಡ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಇವ್ರು ನಮ್ಮ ಮಮ್ಮಿ ಎಲ್ಲರನ್ನ ಈ ಥರ ವಿಡಿಯೋ ಮಾಡೋಕ್ಕೆ ನನಗಂತೂ ತುಂಬಾ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ತುಂಬಾ ಇಷ್ಟ ಆಯಿತು. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗಿರ್ಬೇಕು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಫ್ಯಾಮ್ಲಿ ಹೇಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ಅಂತ ಈ ಬ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. Okay, bye, take care. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲೇ ಸಿಗ್ತೀನಿ ಸ್ನೇಹಿತರೆ.